ಹೀಗಾಗಿ ನೀ ಎಲ್ಲೇ ಇದ್ದರೂ ಈ ದಿನನ ತಪ್ಪದೇ ಬಂದೇ ಬರ್ತೀನಮ್ಮ.
ರಾಯ, ನೀನು ಎರಡು ತಂಗಿಯನ್ನು ಪಡೆದುಕೊಂಡ ಪುಣ್ಯವಂತನಪ್ಪ, ನೀನು ಪುಣ್ಯವಂತನು.
ಹೌದು ಬೆಟ್ಟ, ಆ ಪುಣ್ಯಕ್ಕೆ ಏನು ಕೊರತೆ ಇಲ್ಲ. ತಂಗ್ಯಮ್ಮ, ಇಂದ ಕುಸ್ತಿ ಐತಿ, ನನ್ನ ಶಿಷ್ಯ ಕ್ರಾಂತಿದು ಭವಿಷ್ಯ ಅಡಿಗೆ ಐತಿ. ಈ ಹುಲಿ ಶಕ್ತಿ ಸಾಮರ್ಥ್ಯ ತೋರ್ಸೋದು ಇಡೀ ಮಹಾರಾಷ್ಟ್ರ ಜನತೆಗೆ ತೋರ್ಸು ಸಂದರ್ಭ ಬಂದು ಒದಗಿ ಐತಿ. ಬೇಗನೆ ರಾಖಿ ಕಟ್ಟಿ ಸುಧಾರಿಸು ಕಳ್ಸು ತಾಯಿ.
ಆಯ್ತಣ್ಣ, ನೀನು ಇಚ್ಛೆ ಇದ್ದಂತ.
ಸಣ್ಣವಳಿದ್ದಾಗ ಹಾಡ ಹಾಡ್ತಿದಲ್ಲ, ಆ ಹಾಡ ಹಾಡು ತಂಗಿ.
ಆಯ್ತಣ್ಣ.
ರಾಯ, ಈ ಸಂತೋಷದ ಸಂದರ್ಭದಲ್ಲಿ ಇನ್ನೊಂದು ಖುಷಿಯಾದ ಸುದ್ದಿ ಒಂದಿದೆಯಪ್ಪ.
ಖುಷಿ ಸುದ್ದಿನ? ಅದೆಂತದಪ್ಪ ಈ ಸಂತೋಷಕ್ಕಿಂತ ಮಿಗಿಲಾದ ಸುದ್ದಿ?
ಸೌಭಾಗ್ಯ, ಆ ವಿಷಯ ನೀನು ಹೇಳ್ತೋ ಅಥವಾ ನಾನೇ ಹೇಳಲಿ?
ಏನ್ರಿ? ಯಾವ ವಿಷಯ ರೀ ಅದು? ಒಳ್ಳೆ ರೀ, ನನಗೆ ಹೇಳೋದಕ್ಕೆ ತುಂಬಾ ನಾಚಿಕೆ ಆಗುತ್ತೆ.
ಓ ಓಹೋ,
ಇಷ್ಟು ಜನರ ಮಧ್ಯೆ ಕೇಳ್ತಿಲ್ಲ, ನನಗೆ ಎಷ್ಟೊಂದು ಅಸಹ್ಯ ಆಗುತ್ತೆ.
ನೋಡು ರಾಯ, ನಿನ್ನ ತಂಗಿ ನಾಚಿಕೊಂಡಳು. ಹೋಗ್ಲಿ ಬಿಡು ಸೌಭಾಗ್ಯ, ಆ ವಿಷಯ ನಾನೇ ಹೇಳುತ್ತೇನೆ. ಈಗ ನಿನ್ನ ತಂಗಿ 3 ತಿಂಗಳ ಗರ್ಭಿಣಿ. ನೀನು ಮಾವನಾಗುತ್ತಿದ್ದಿ ರಾಯ, ಮಾವನಾಗುತ್ತಿದ್ದಿ.
ಏ ಚೀರ್ಬೇಡ,
ನಾನು ಆಗ್ತಿದೀಯಮ್ಮ.
ಏ ಚೀರ್ಬೇಡ, ಇದೇನು ಕುಸ್ತಿ ಕಣ ಮಾಡಿದೇನು? ನಾನು ಏನು ಕಡಿಮೆ ಆಗ್ತೀನಿ ಏನು? ನಾನು ಸೋದರ ಮಾವ ಆಗ್ತೀನಿ. ತಂಗ್ಯಮ್ಮ, ಇಂಥ ಸಂದರ್ಭದಲ್ಲಿ ನಿನ್ನ ಅಣ್ಣನಿಗೆ ಮರೆಯಲಾರ್ದ ಕಾಣಿಕೆ ಕೊಟ್ಟೆಮ್ಮ, ಮರೆಯಲಾರ್ದ ಕಾಣಿಕೆ ಕೊಟ್ಟೆ. ತಂಗಿ ಅಳಬೇಡ, ತಾಯಿ ಇಲ್ಲದ ಕೊರತ ಬಾರದಂತೆ ನಿನ್ನ ಚೊಚ್ಚಲ ಹಿರಿಯಗೆ ನನ್ನ ಮನೆಯಲ್ಲಿ ಮಾಡಿಸ್ತೀನಿ. ಶ್ರೀಮಂತ ಕಾರ್ಯ ಧಾಮ್ಧೂಮಾಗಿ ಮಾಡುತ್ತೀನಿ. ನನ್ನ ಹಳೆಯಾಗ ಹಾಲಗಡಗ ಬೆಳ್ಳಿ ಉಡ್ದಾರ ಬಂಗಾರ ಚೈನ, ಬೆಳ್ಳಿ ತೊಟ್ಟಿಲ, ಬೆಳ್ಳಿ ತೊಟ್ಟಲಲ್ಲಿ ಹಾಕಿ ತೂಗುತ್ತೀನಿ. ಸರಿ, ಈ ಸಿಹಿ ಸುದ್ದಿಗೆ ಏನಾದ್ರೂ ವಿಶೇಷ ಅದೆಯೋ ಅಥವಾ?
ಅಣ್ಣ, ಇಂಥ ಸಿಹಿ ಸುದ್ದಿ ಇರ್ಬೇಕಾದ್ರೆ ಸಿಹಿ ಊಟ ಇದ್ದೇ ಇರುತ್ತೆ. ನಿನಗೆ ಹೋಳಿಗೆ ಸೀಕರಣೆ ಅಂದ್ರೆ ಬಹಳ ಇಷ್ಟ ಅಲ್ಲ, ಅದಕ್ಕೆ ಬಿಸಿ ಬಿಸಿ ಹೋಳಿಗೆ ಮಾಡಿದ್ದೀನಿ, ಸೀಕರಣೆ ಹಿಂಡಿದ್ದೀನಿ. ಒಟ್ಟಿಗೆ ಸೇರಿ ಊಟ ಮಾಡಿ ಆಮೇಲೆ ನೀವು ಕುಸ್ತಿ ಪಟುಗೆ ಹೋಗಿ ಕುಸ್ತಿಯಲ್ಲಿ ಗೆದ್ದು ಬರ್ರಿ ಅಂತ ನಿಮ್ಮಿಬ್ರಿಗೂ ಹಾರೈಸ್ತೀನಿ, ಆಯ್ತಾ?
ಆಯ್ತು ಆಯ್ತು.
ನಾನು ಬರಲ್ಲ ಅತ್ತಿಗೆ.
ಯಾಕಪ್ಪ?
ನಂದ ಗೋಕುಲದಂತ ಇರುವ ಈ ಅರಮನೆಯಲ್ಲಿ ಪುಟ್ಟ ಪುಟ್ಟ ಹೆಜ್ಜೆ ಇಡಲು ಕೃಷ್ಣ ಬರುತ್ತಿರುವ ವಿಷಯ ತಿಳಿದು ಎಲ್ಲಿಲ್ಲದ ಖುಷಿ ಆಗೈತಿ. ಊಟದ ಮುಂಚಿತವಾಗಿ ನಿಮ್ಮ ಸ್ವರದಿಂದ ಒಂದು ಹಾಡು ಕೇಳದೆ ಊಟ ಮಾಡೋದಿಲ್ಲ ಅತ್ತಿಗೆ, ಊಟ ಮಾಡೋದಿಲ್ಲ.
ಅಯ್ಯೋ, ಇಷ್ಟೇ ತಾನೇ? ಆಯ್ತಪ್ಪ, ನಾನು ಹಾಡು ಹೇಳ್ತೀನಿ, ಆಮೇಲೆ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ, ಆಯ್ತಾ?
ಆಯ್ತಾ ಆಯ್ತಾ.
ನಮ್ಮ ಮನೆಯಲ್ಲಿ ದಿನವೂ ಇರುವ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಬರಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಇರುವ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರೆಯಲು ಸಾಧ್ಯವೇ? ಮುಚ್ಚೇಲಿನ ಸವಿಹೂಡಿತು ಈ ಪ್ರೀತಿಯ ಅರಮಾನ, ಪ್ರೀತಿಯ ಅರಮಾನ. ರಾಮನಂತ ಅಣ್ಣನು, ಸೀತೆಯಂತ ಅತ್ತಿಗೆನೋ, ನೂರ ಜನ್ಮ ಬಂದರೆ ಇರುವೆ ನಿಮ್ಮ ಜೊತೆಯಲ್ಲಿ. ರಾಮನಂತ ಅಣ್ಣನು, ಸೀತೆಯಂತ ಅತ್ತಿಗೆನೋ, ನೂರ ಜನ್ಮ ಬಂದರೆ ಇರುವೆ ಚಿಲುಮೆಯನ್ನು, ಹಾರಾಡು ಪಕ್ಷಿಗೆ ಆಕಾಶವು ನೀನು. ಈ ಕಣ್ಣಿನಲ್ಲಿ, ಕಣ್ಣಿನ ಹನಿಯಲ್ಲಿ ಹೃದಯವು ಮಳೆಯೇ.
ಬನ್ನಿ, ಈಗ್ಲಾದ್ರೂ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡಿ ಆಮೇಲೆ ನೀವು ಕುಸ್ತಿಗೆ ಹೋಗುವಂತ್ರಿ, ಬನ್ನಿ.